I need to know ಯಾವ್ದ್ಯಾವ್ದು ಕೃಷಿ ಭೂಮಿ ಇದೆ. ಆರ್ ಟಿ ಸಿ ಅಲ್ಲಿ ಕೃಷಿ ಭೂಮಿ ಅಂತ ಇದೆ. ಆಕ್ಚುಲಿ ಅಲ್ಲಿ ಗ್ರೌಂಡ್ ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಲೇಔಟ್ ಆಗಿದೆ. ಫಸ್ಟ್ ನಾನು ಇಡೀ ರಾಜ್ಯದಲ್ಲಿ ಆ ತರ ಎಷ್ಟಾಗಿದೆ ಅಂತ ಗುರುತಿಸ್ಬೇಕು. ಆವಾಗ ಅವುಗಳನ್ನೆಲ್ಲ ನಾನು ಬ್ಲಾಕ್ ಮಾಡ್ಬೋದು. ಈಗ ಆಲ್ರೆಡಿ ನಾನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಎಕ್ಸರ್ಸೈಸ್ ಮಾಡಿಸ್ತಾ ಇದ್ದೇನೆ. ಸೊ ನಮ್ಗೆ ಇರೋ ನಾಲ್ಕು ಕೋಟಿ ಐದು ಲಕ್ಷ ಪಾಣಿ ಓನರ್ಸ್ ಪೈಕಿ ಸುಮಾರು ಒಂದು ನಲವತ್ತು ಲಕ್ಷ ಈ ತರ ಆಗಿದೆ. ಅವ್ರದ್ದು ಪಾಣಿಯಲ್ಲಿ ನೋಡಿದ್ರೆ ಕೃಷಿ ಭೂಮಿ ಅಂತಿದೆ, ಭೂಮಿ ಅಲ್ಲಿ ಜಾಗದಲ್ಲಿ ನೋಡಿದ್ರೆ ಅವರೆಲ್ಲ ಲೇಔಟ್ ಮಾಡಿದ್ದಾರೆ. ಸೊ ಈ ತರದ ಅಕ್ರಮವಾಗಿ ಮಾಡಿದ್ದಾರೆ, ಅಕ್ರಮವಾಗಿ ಮಾಡಿದ್ದಾರೆ. ಸೊ ಈಗ ಅವೆಲ್ಲ ನಾನು ಲಿಸ್ಟ್ ಮಾಡಿಸಿದ್ದೇನೆ. ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಆ ಲಿಸ್ಟ್ ಕೆಲಸ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಏನ್ ಮಾಡ್ತೇನೆ, ಯಾರ್ಯಾರು ಅಲ್ಲಿ ಅಕ್ರಮ ಲೇಔಟ್ ಆಗಿದೆ ಅವೆಲ್ಲವೂ ಕೂಡ ಬಡಾವಣೆ ಆಗಿದೆ ಅಂತ ನಾನು ಎಂಟರ್ ಮಾಡ್ತೀನಿ ಆರ್ ಟಿ ಸಿ ಅಲ್ಲಿ ಡಿಜಿಟಲ್ ಆಗಿ. ಆವಾಗ ಅವ್ರು ಏನಿದ್ರು ಸೈಟ್ ಲೆಕ್ಕದಲ್ಲಿ ಮಾರಾಟ ಮಾಡ್ಬೋದು, ಬಿಟ್ರೆ not on the R T C ಅಲ್ಲಿ ಮಾರಾಟ ಆಗಕ್ಕಾಗಲ್ಲ. ಸೊ ಇಷ್ಟು ಮಾಡ್ಬೇಕಾದ್ರೆ ನನ್ಗೆ ಹತ್ತು ತಿಂಗಳು ಟೈಮ್ ತಗೋ. ಈಗ ನಾವು ಒಂದ್ ನಿಮಿಷದಲ್ಲಿ ಏನ್ ಹೇಳಿದ್ನಲ್ಲ, ದೇಶದಲ್ಲಿ ಯಾರು ಮಾಡಿಲ್ಲ. ಆದ್ರೆ ನಾವು ಇದನ್ನೆಲ್ಲ ನಮ್ಮ ಅಧಿಕಾರಿಗಳು ಏನೇನೋ ಮಾಡಿ ಪ್ಲಾನ್ ಹಾಕಿ ಎಲ್ಲ ಮಾಡಿ ಹೆಂಗ್ ಮಾಡ್ಬೋದು ಇದನ್ನ ಅಂತ ಮಾಡಿ ಐಡಿಯಾ ಮಾಡಿ ಇಂಪ್ಲಿಮೆಂಟೇಶನ್ ಮಾಡಕ್ ಹತ್ತು ತಿಂಗಳಾಗಿದೆ. ಇನ್ನೂ ನಾನು ಫೈನಲ್ ಸ್ಟೇಜ್ ಮುಟ್ಟಿಲ್ಲ, ಇನ್ನೂ ಒಂದ್ ತಿಂಗಳಾದ್ರೂ ಬೇಕು. But we are aware of the problem, we are fixing it. But every ನಾವು ಒಂದ್ ಸಣ್ಣ ಕೆಲಸ ಮಾಡ್ಬೇಕು ಅಂದ್ರು ಹಿಂದ್ಗಡೆ ನಾನು ನೂರು ಆಂಗಲ್ ಅಲ್ಲಿ ಯೋಚನೆ ಮಾಡ್ಬೇಕು, ನಾಳೆ ಯಾರಿಗೋ ತೊಂದರೆ ಆಗ್ಬಾರ್ದು, ಅವೆಲ್ಲ ಯೋಚನೆ ಮಾಡಿ ಮಾಡ್ಬೇಕು. ಬಟ್ ನೀವ್ ಹೇಳಿ
What you say is right, but the problem is here.
that concern, that problem is not there because it is all real time online ಇರೋದ್ರಿಂದ, ಸೆಂಟ್ರಲ್ ಸರ್ವರ್ ಇರೋದ್ರಿಂದ, and it's a real time operation. So ಆ ಥರ ಮಾಡೋಕ್ಕಾಗಲ್ಲ. ಸಂಬಂಧಪಟ್ಟಿದ್ದು ನಾನು ಅಟ್ಲೀಸ್ಟ್ ಆ ಭೂಮಿ ಕ್ಯಾರೆಕ್ಟರಿಸ್ಟಿಕ್ ಅಗ್ರಿಕಲ್ಚರ್ ಆಗಿಲ್ಲ ಅಂತ ನಾನು ನೋಟ್ ಮಾಡ್ಕೋತೇನೆ. ನಾಳೆ ಬಂದ್ಬಿಟ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಸೇಲ್ ಮಾಡಕ್ ಬಿಡಲ್ಲ ಅಷ್ಟೇ,
ಸರ್, ಈಗ ಇದೇನು ಕಂದಾಯ?
ನಾನು ಅಷ್ಟೇ ಮಾಡೋದು. ಈಗ ಏನಾಗ್ತಾ ಇದೆ, ಅವ್ರದ್ದು ಪಾಣಿನೂ ಓಡ್ತಾ ಇದೆ, ಅಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಅವರು ಖಾತೆ ಲೆಕ್ಕದಲ್ಲೂ ಒಂದೇ ಜಮೀನಿಗೆ ಎರಡು ಅಸ್ತಿತ್ವ ಇದೆ. ಸೊ ನೀವು ಸೈಟ್ನೂ ಮಾರಾಟ ಮಾಡ್ಬೋದು, ಆರ್ ಟಿ ಸಿನೂ ಮಾರಾಟ ಮಾಡ್ಬೋದು. ಸೊ ಅದನ್ನ ಬ್ಲಾಕ್, ಆರ್ ಟಿ ಸಿ ಮಾರಾಟ ಮಾಡೋದು ಬ್ಲಾಕ್ ಮಾಡ್ತೀನಿ ಅಷ್ಟೇ.
ಅದು ಸ್ಪೆಸಿಫಿಕ್ ಆಗಿ.
ಈಗ ನಾನು ಫೈನಲ್ ಇವತ್ತು ಲಾಸ್ಟ್ ಟೆನ್ ಡೇಸ್ ಇಂದ ನಂಬರ್ ತಗೊಂಡಿಲ್ಲ. ನಾನು ಡ್ರೈವ್ ಕಂಪ್ಲೀಟ್ ಆದ್ರೆ ಐವತ್ತು ಲಕ್ಷ ಪ್ರಾಪರ್ಟಿಯಲ್ಲಿ ಈ ತರ ಆಗಿದೆ. ಐವತ್ತು ಲಕ್ಷ ಪ್ರಾಪರ್ಟಿ ಹೆಚ್ಚು ಕಮ್ಮಿ ಅಂದಾಜು, ಕರೆಕ್ಟ್ ನಂಬರ್ ಬೇಕಾದ್ರೂ ನಾಳೆ ಹೇಳ್ತೀನಿ ನಿಮ್ಗೆ. ಎಲ್ಲಿ ಮಾನಿಟರ್ ಮಾಡೋದು? ಇದು ಇವತ್ತಾಗಿದ್ರೆ ಪರವಾಗಿಲ್ಲ, ಇಪ್ಪತ್ತ್ ಮೂವತ್ತು ವರ್ಷದಿಂದ ನಡೆದು ಬಂದಿದೆ ಅನಾಥರೈಸ್ಡ್ ಲೇಔಟ್ಸ್, ರೆವಿನ್ಯೂ ಲೇಔಟ್ಸ್, ಅವು ಇವು ಎಲ್ಲ ಎಲ್ಲ ಇದು ಟ್ರೈನು ಸ್ಟೇಷನ್ ಬಿಟ್ಟು ಎಲ್ಲ ಹೊಟ್ಟೋಗ್ಬಿಟ್ಟಿದೆ ಇದು ಆಲ್ರೆಡಿ. ಸೊ ಈಗ ಅಟ್ಲೀಸ್ಟ್ ಇನ್ನ ಮತ್ತೆ ಅದರಿಂದ ಈಗ ರೆವಿನ್ಯೂ ಲೇಔಟ್ಗಳು ಆಗೋಗಿರೋ ಆಗೋಗಿದಾವೆ, ಮುಂದೆ ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನ್ ಮಾಡ್ಬೇಕು ಅದಕ್ಕೂ ಮಾಡ್ತಾ ಇದೀವಿ, ನೆಕ್ಸ್ಟ್ ಮಂತ್ ಹೇಳ್ತೇನೆ. ಬಟ್ ಅಟ್ಲೀಸ್ಟ್ ಈ ಡಬಲ್ ಸೇಲ್ಸ್ ಈಗ ಏನಾಗಿದೆ, ಸುಮಾರು ಜನ I G R ಹತ್ರ ನನ್ನ ಹತ್ರ ಬರ್ತಾರೆ ಡೈಲಿ. ಏನಕ್ಕೆ ಅಂದ್ರೆ ಇವ್ರಿಗೆ ಸೈಟ್ಗಳು ಮಾಡಿ ಲೇಔಟ್ ಮಾಡಿ ಮಾರಿದ್ದಾರೆ, ಆದ್ರೆ ಆ ಜಮೀನು ಮೂಲ ಮಾಲೀಕನ ಹೆಸರಿನಲ್ಲೂ ಇದೆ. ಅವನು ಇವ್ರಿಗೆ ಸೈಟ್ಗಳು ಮಾಡಿ ಮಾರ್ಬಿಟ್ಟು ಅವನು ಹೋಗಿ ಇನ್ನೊಬ್ರಿಗೆ ಮಾರಿದಾನೆ,
ಜಮೀನೇ ಮಾರಿದ್ದಾರೆ.
ಜಮೀನ್ ಮಾರಿದಾನೆ.
ಜಮೀನಲ್ಲಿ ಲೋನ್ ತಗೊಂಡವರು ಇದ್ದಾರೆ ಸರ್.
ಹಾ ಹಾ ಹೌದು, ಪ್ಲೆಡ್ಜ್ ಮಾಡಿದ್ದಾರೆ.
ರೆಕಾರ್ಡ್
ಈ ತರಾನು ಇದೆ. ಹೌದಾ ಇಲ್ಲವಾ ಅನ್ನೋದು ತೀರ್ಮಾನ ಮಾಡೋದು ಅದು ನಗರ ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ, ಅಂದ್ರೆ ಮುನ್ಸಿಪಾಲ್ಟಿಗೆ, ಕಾರ್ಪೊರೇಷನ್ಗೆ ಬರುತ್ತೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಬರ್ತದೆ, ಗ್ರಾಮ ಪಂಚಾಯಿತಿಗಳಿಗೆ. ನಾವು ಮಾಡ್ತಾ ಇರುವಂತಹ ಒಂದು ಕ್ರಮ ಏನಂದ್ರೆ, ಯಾರು ಗ್ರಾಮ ಪಂಚಾಯಿತಿಯಲ್ಲಿ ಅಥವಾ ಮುನ್ಸಿಪಾಲ್ಟಿಯಲ್ಲಿ ಖಾತಾ ತಗೊಂಡಿದ್ದಾರೆ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಅಲೋ ಮಾಡ್ತೇವೆ. ಕೆಲವ್ರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಖಾತಾ ಇರೋದಿಲ್ಲ, ಆದ್ರೆ ಪೇಪರ್ ಅಲ್ಲಿ ಸುಮ್ನೆ ಒಂದು ಪ್ರಿಂಟ್ ಹಾಕೊಂಡ್ ಬಂದ್ಬಿಟ್ಟು ಖಾತಾ ಪೇಪರ್ ಕೊಟ್ಬಿಟ್ಟು ಮಾಡ್ತಾ ಇದ್ದಾರೆ. ಅದನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ನಾವು ಮಾಡ್ತಾ ಇದ್ದೇವೆ. ಖಾತಾ ಕೊಡೋದು ಬಿಡೋದು ಅದು ಅವರ ವ್ಯಾಪ್ತಿಗೆ ಬರುತ್ತೆ, ಯು ಡಿ ಮತ್ತೆ ಆರ್ ಡಿ ವ್ಯಾಪ್ತಿಗೆ ಬರ್ತದೆ. ಅದನ್ನ ನಾನು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ. ಅವರು ರೆವಿನ್ಯೂ ಖಾತಾ ಕೊಡ್ತಾರ ಬಿಡ್ತಾರ ಅದೆಲ್ಲ ಅವರು ಉತ್ತರ ಕೊಡ್ಬೇಕಾಗತ್ತೆ. ಕಾನೂನು ಒಂದು ಹೇಳುತ್ತೆ, ನಡೀತಾ ಇರೋದು ವ್ಯವಸ್ಥೆ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಎಲ್ಲ ನಿಮ್ಗೂ ಗೊತ್ತಿದೆ. ಆದ್ರೆ ಯಾರಿಗೆ ಖಾತೆ ಇರಲ್ಲ ಅಲ್ಲಿ ಅಂತವರು ಕೂಡ ಬಂದು ಪ್ರಾಪರ್ಟಿಗಳನ್ನ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ. ಅದನ್ನ ಕಂಟ್ರೋಲ್ ಮಾಡೋ ಹೆಜ್ಜೆ ಇಟ್ಟಿದ್ದೇವೆ. ಅದನ್ನ ಸದ್ಯದಲ್ಲಿ ನಿಮ್ಗೆ ನೆಕ್ಸ್ಟ್ ಮಂತ್.